Non-profit, educational, or personal use tips the balance in favor of fair use.
ಆ ಪಿಕಪ್ ಮುತ್ಯಾರ ಕುಂದ್ರತಾರಲ್ರಿ, ಅವ್ರ ಸ್ಥಾನ ಎಲ್ಲ ಐತ್ರಿ?
ಇಲ್ಲೇ ಬರ್ರಿ, ಅದಾರ ಬರ್ರಿ ಇಲ್ಲಿ.
ಹೌದ್ರಿ?
ಅದಾರ ಬರ್ರಿ ಅಣ್ಣ, ಬರ್ರಿ, ಇಲ್ಲೇ ಅದಾರ ನೋಡ್ರಿ ಇಲ್ಲಿ ಪಿಕಪ್ ಮುತ್ಯಾರ.
ಪಿಕಪ್ ಮುತ್ಯಾರ್ಗೆ ಜೈ.
ಜೈ.
ಪಿಕಪ್ ಮುತ್ಯಾರ್ಗೆ ಜೈ. ಜೈ ಪಿಕಪ್ ಮುತ್ಯಾರ್ಗೆ ಜೈ.
ಖಾಮೋಶ್. ಎಲ್ಲಿಂದ ಬಂದಿ, ಎಷ್ಟ್ ದೂರ್ಲಿಂತ ಸಮಸ್ಯೆಗಳನ್ನ ತಗೊಂಬಂದಿ, ಎಲ್ಲಾ ನನಗ್ ಗೊತ್ತೈತಿ. ನಿನ್ನ ಗಾಡಿ ಮೈಲೇಜ್ ಕೊಡುವಲ್ತ.
ಏನ್ ಮುತ್ಯಾರ, ಹೆಂಗ್ ಹೇಳಿದ್ರಿ ನೀವು? ಹೆಂಗ್ ಗೊತ್ತಾಕೈತಿ ಮುತ್ಯಾರ? ಇದ್ರ ಪರಿಹಾರ ನನಗ್ ಕೊಡಿ ಮುತ್ಯಾರಿ.
ನಿನ್ನ ಕಷ್ಟಗಳಿಗೆಲ್ಲ ನಾ ಪರಿಹಾರ ಕೊಡ್ತೇನೆ. ತಗೋ, ಈ ನಿಂಬೆ ಹಣ್ಣನ್ನ ನಿನ್ನ ಡೀಸೆಲ್ ಟಾಕಿನಲ್ಲಿ ಹಾಕ, ಎಲ್ಲಾ ಪರಿಹಾರ ಆಕೇತಿ.
ಗುರುಗಳೇ, ಇದು ನಿಂಬೆಹಣ್ಣು ಟಾಕಿನಲ್ಲಿ ಹಾಕಿದ್ರೆ ನನ್ನ ಗಾಡಿ ಬಂದಾಗಂಗಿಲ್ಲ?
ಇಲ್ಲ, ಯಾವಾಗಾದ್ರೂ ನಿನ್ ಗಾಡಿ ಫುಲ್ ಟ್ಯಾಂಕ್ ಇರ್ತೈತೆ ಡೀಸೆಲ್.
ಆಯ್ತು ಗುರುಗಳೇ, ಇದು ಕುಡಿಬೇಕಾ, ಟಾಕಿನಲ್ಲಿ ಹಾಕಬೇಕಾ?
ಟಾಕಿಯಲ್ಲಿ ಇಡೋದನ್ನೇ ಹಾಕು.
ಧನ್ಯವಾದ ಪಿಕಪ್ ಮುತ್ಯಾರಿಗೆ, ನಾ ಈಗ ಹೊರಡ್ತೇನೆ. ಇದೇನ್ ಮುತ್ಯಾರ ಇಟ್ಕೊಂಡ್ ಕುಂತೀರಲ್ಲ?
ಇದ ಪೆಟ್ರೋಲ್ ಗಾಡಿಗೆ, ಯಾವತ್ತೂ ಪೆಟ್ರೋಲ್ ಖಾಲಿ ಆಗಂಗಿಲ್ಲ ಇದನ್ನ ಪೆಟ್ರೋಲ್ ಗಾಡಿ ಒಳಗ್ ಹಾಕಿದ್ರ.
ಇದನ್ ಕೊಟ್ಟು ಬಿಡ್ರಿ ಮುತ್ಯಾರೆ, ನಾನು ಆಕ್ಟಿವ್ ಆಗಿ ಹಾಕ್ತೀನಿ ನಾ.
ಹಾ ಆಯ್ತು, ತಗೊಂಡೋಗು.
ಧನ್ಯವಾದಗಳು ಮುತ್ಯಾರೆ, ಈಗ ಹೊರಡ್ತೇನೆ ನಾ. ನಮ್ಮ ಮುತ್ಯಾರ ಹೇಳಾರ ಇದು ಲಿಂಬೆ ಹಣ್ಣ ಹಿಡಿದು ಹಾಕ್ಬೇಕಂತ ಟ್ಯಾಕ್ಯಾಗ. ಹಾಕಿ ನೋಡನ್ ತಡಿಪ್ಪ, ಗಾಡಿನ ಮೈಲೇಜ್ ಕೊಡ್ತೈತಿಲ್ಲ. ಇದೇನ ಮುತ್ಯ ಕೊಟ್ಟಿದ್ದ ಲಿಂಬೆ ಹಣ್ಣು ಟಾಕಿ ಒಳಗ ಹೋಗಲ್ದೆ. ಮುತ್ಯಾರ ಹಿಡಿದ ಹಾಕಂದ, ನಾ ಕೊಯ್ದು ಹಾಕಕ್ಕೂ ಬರಂಗಿಲ್ಲ. ಎಂತ ಮುತ್ಯ ಅದಾನು ಅವ. ಗುದ್ದಾಡಿ ಲಿಂಬೆ ಹಣ್ಣು ಹಾಕಿದೆ ಟಾಕ್ಯಾಗ, ಈಗ ಗಾಡಿ ಡೀಸೆಲ್ ಏರತೈತಿಲ್ಲ ನೋಡುನ್ ತಡಿಪ್ಪ.
रोम रोम भाइयों.
ಮುತ್ಯ ಹೇಳ್ದಂಗಾತು. ಅಯ್ಯೋ, ಡೀಸೆಲ್ ತುಂಬ್ತು. ಪಿಕಪ್ ಮುತ್ಯಾರ್ಗೆ ಜೈ, ಪಿಕಪ್ ಮುತ್ಯಾರ್.
No, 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 no.